ಓಂ ಶಾಂತಿ. ಎಲ್ಲರೂ ಸಂತೋಷವಾಗಿದ್ದೀರಾ? ಇತ್ತೀಚೆಗೆ ಒಬ್ಬ ಆಧ್ಯಾತ್ಮಿಕ ಸಹೋದರಿ ಒಂದು ವಿಷಯವನ್ನು ಹಂಚಿಕೊಂಡರು. ಅದು ತುಂಬಾ ಆಘಾತಕಾರಿಯಾಗಿತ್ತು. ಸಾಮಾಜಿಕ ಮಾಧ್ಯಮಗಳಲ್ಲಿ ಅವರು ಹೇಳಿದುದನ್ನು ಕೇಳಿ ಅನೇಕ ಜನರು ತಪ್ಪು ದಾರಿಯಲ್ಲಿ ಹೋಗುವ ಸಾಧ್ಯತೆಯಿದೆ. ಅವರು ಹೇಳಿದ್ದು ಏನೆಂದರೆ, ದೇವರು ಮಾತ್ರ ಗತಿ ಎಂದು ಇರಬಾರದು. ಅದಕ್ಕೆ ಕಾರಣ ದೇವರು ನಿಮ್ಮ ಆತ್ಮವನ್ನು ನಿಮ್ಮ ದೇಹದಿಂದ ತನ್ನ ಕಡೆಗೆ ಸೆಳೆಯುತ್ತಾರೆ. ದೇಹದೊಂದಿಗೆ ಆತ್ಮವಿದ್ದಾಗ ಮಾತ್ರ ಪ್ರೀತಿ, ವಾತ್ಸಲ್ಯ ಇರುತ್ತದೆ ಮತ್ತು ಇದು ಅಗತ್ಯ. ಅದನ್ನು ಬಿಟ್ಟು ಬಿಟ್ಟು ದೇವರೇ ಗತಿ ಎಂದು ಇರುವುದು ಸಿದ್ಧರು ಮತ್ತು ಆ ರೀತಿ ಇರುವವರಿಗೆ ಸರಿ. ಏಕೆಂದರೆ ಅವರು ದೇಹವನ್ನು ಲೆಕ್ಕಿಸದೆ ದೇವರನ್ನೇ ನೆನೆದು ಕೊನೆಯಲ್ಲಿ ಆತ್ಮವು ಶುದ್ಧವಾಗಿ ಪುಣ್ಯದ ಆತ್ಮವಾಗುತ್ತದೆ ಎಂದು ಹೇಳುತ್ತಾರೆ. ಇದು ಏಕೆ ಹೇಳಲಾಗುತ್ತದೆ ಎಂದರೆ, ಆಂಕರ್ ಕೇಳುತ್ತಾರೆ, ಕೆಲವರು ಯಾವ ಸಮಯದಲ್ಲೂ ವಾರದ 7 ದಿನ ದೇವಸ್ಥಾನಗಳಿಗೆ ಹೋಗುತ್ತಾರೆ, ಆದರೆ ಕೊನೆಯಲ್ಲಿ ಅವರ ಬಾಯಿಯಿಂದ ಬರುವ ಮಾತು ಏನೆಂದರೆ, ನನಗೆ ಮಾತ್ರ ಏಕೆ ಹೀಗಾಗುತ್ತಿದೆ, ದೇವರು ಏಕೆ ನನ್ನನ್ನು ಹೀಗೆ ಪರೀಕ್ಷಿಸುತ್ತಿದ್ದಾನೆ ಎಂದು ಕೇಳುತ್ತಾರೆ. ನನ್ನ ವಿದ್ಯಾರ್ಥಿಗಳಿಗೂ ನಾನು ಹೇಳುತ್ತೇನೆ, ದೇವರೊಂದಿಗೆ ಅತಿಯಾದ ಬಾಂಧವ್ಯವನ್ನು ಇಟ್ಟುಕೊಳ್ಳಬೇಡಿ ಎಂದು ಅವರು ಹೇಳುತ್ತಾರೆ. ಆದರೆ ಈ ಸಲಹೆಯನ್ನು ಈಗಿನ ಪರಿಸ್ಥಿತಿಯಲ್ಲಿ ಸರಿಯಾದ ಸಲಹೆ ಎಂದು ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ಈಗಾಗಲೇ ಮನುಷ್ಯರಲ್ಲಿ ದೇವರ ಮೇಲಿನ ನಂಬಿಕೆ ಬಹಳ ಕಡಿಮೆಯಾಗಿದೆ. ದೇವಸ್ಥಾನಗಳಿಗೆ ಹೋಗುವವರಿಗೂ ಸಹ 100ಕ್ಕೆ 100ರಷ್ಟು ದೇವರು ಇದ್ದಾರೆ ಎಂಬ ನಂಬಿಕೆ ಇರುವುದಿಲ್ಲ. ಅವರಿಗೆ ಯಾವುದೋ ಒಂದು ರೀತಿಯ ಶಾಂತಿ ಸಿಗುತ್ತದೆ ಎಂದು ಮಾತ್ರ ಹೋಗುತ್ತಾರೆ. ಅಂತಹ ಸಮಯದಲ್ಲಿ ದೇವರು ದೇವರು ಎಂದು ಇರುವುದು ನಿಮಗೆ ನಷ್ಟವನ್ನುಂಟು ಮಾಡುತ್ತದೆ ಮತ್ತು ನಿಮ್ಮ ಕುಟುಂಬದಲ್ಲಿ ಕಷ್ಟವನ್ನುಂಟು ಮಾಡುತ್ತದೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ಇನ್ನೂ 4-5 ಜನರು ಈ ರೀತಿ ಮಾತನಾಡಲು ಪ್ರಾರಂಭಿಸಿದರೆ ಇಡೀ ಪೀಳಿಗೆಯೇ ಅದೇ ಸತ್ಯ ಎಂದು ನಂಬಲು ಪ್ರಾರಂಭಿಸುತ್ತದೆ. ದೇವರು ಮಾತ್ರ ಗತಿ ಎಂದು ಇರುವವರು ಹೋಗುವ ಸ್ಥಳಗಳೆಲ್ಲವೂ ಚೆನ್ನಾಗಿರುತ್ತದೆ, ಆದರೆ ಅವರ ಕುಟುಂಬವು ಕಷ್ಟಪಡುತ್ತಿರುತ್ತದೆ ಎಂದು ಅವರು ಹೇಳುತ್ತಾರೆ. ಅದಕ್ಕಾಗಿಯೇ ದೇವರು ದೇವರು ಎಂದು ಸಂಪೂರ್ಣವಾಗಿ ಹೊರಟರೆ ಸಾಧು ಸನ್ಯಾಸಿಯಂತೆ ಹೋಗಬೇಕು. ಕುಟುಂಬದಲ್ಲಿದ್ದರೆ ಈ ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತವೆ ಎಂದು ಹೇಳುತ್ತಾರೆ. ಒಂದು ರೀತಿಯಲ್ಲಿ ಈ ರೀತಿಯ ನಂಬಿಕೆಯೂ ಈಗಾಗಲೇ ಮನುಷ್ಯರಲ್ಲಿ ವ್ಯಾಪಕವಾಗಿ ಹರಡಿದೆ. ಮುಖ್ಯವಾಗಿ ಅದಕ್ಕಾಗಿಯೇ ಶಿವಲಿಂಗವನ್ನು ಮನೆಯಲ್ಲಿ ಪೂಜೆ ಮಾಡಬಾರದು ಎಂದು ಹೇಳಲಾಗುತ್ತದೆ. ಹಾಗೆ ಮಾಡುವುದಾದರೆ ತುಂಬಾ ವಯಸ್ಸಾದವರು, ಜೀವನವನ್ನು ಪೂರ್ಣಗೊಳಿಸಿದವರು ಮಾತ್ರ ಮಾಡಬಹುದು, ಉಳಿದವರು ಮಾಡಬಾರದು. ಶಿವನ ಆಸ್ತಿ ಕುಲನಾಶಕ್ಕೆ ಕಾರಣ ಎಂದು ಹೇಳುತ್ತಾರೆ. ಮುಖ್ಯವಾಗಿ ದೇವರು ದೇವರು ಎಂದು ಹೋದರೆ ಈ ಲೌಕಿಕ ಜೀವನದ ಮೇಲೆ ಆಸಕ್ತಿ ಕಡಿಮೆಯಾಗುತ್ತದೆ. ಸರಿಯಾಗಿ ಹೇಳಬೇಕೆಂದರೆ ವೈವಾಹಿಕ ಜೀವನದಲ್ಲಿ ಆಸಕ್ತಿ ಕಡಿಮೆಯಾಗುತ್ತದೆ. ಅಂದರೆ ಮದುವೆಯಾಗದವರಿಗೆ ಮದುವೆಯಾಗಬೇಕು ಎಂಬ ಆಲೋಚನೆಯೇ ಬರುವುದಿಲ್ಲ ಎಂಬ ಒಂದು ನಂಬಿಕೆಯಿದೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ಮದುವೆಗೆ ಮುಖ್ಯ ಕಾರಣ ಕಾಮವೇ ಆಗಿದೆ. ಅದರಲ್ಲಿ ಏನೋ ಇದೆ ಎಂದು ಪುರುಷರು ಮತ್ತು ಮಹಿಳೆಯರು ಒಂದು ಕಲ್ಪನೆಯನ್ನು ಬೆಳೆಸಿಕೊಳ್ಳುತ್ತಾರೆ.
ಆದರೆ ಕೊನೆಯಲ್ಲಿ ಏನಾಗುತ್ತದೆ ಎಂದರೆ ಅದು ವಿಚ್ಛೇದನದಲ್ಲಿ ಕೊನೆಗೊಳ್ಳುತ್ತದೆ. ಈ ವಿಚ್ಛೇದನದಲ್ಲಿ ಕೊನೆಗೊಳ್ಳಲು ಅಥವಾ ವಿವಾಹದ ನಂತರ ಜೀವನವು ಒಂದು ದೊಡ್ಡ ಹೋರಾಟವಾಗಿ ಬದಲಾಗಲು ಪ್ರಮುಖ ಕಾರಣ ಮನುಷ್ಯರಲ್ಲಿ ದೇವರ ಮೇಲಿನ ನಂಬಿಕೆ ಇಲ್ಲದಿರುವುದೇ ಆಗಿದೆ. ನಿಜವಾಗಿಯೂ ಯಾರಾದರೂ ದೇವರನ್ನೇ ಗತಿ ಎಂದು ನಂಬಿದ್ದರೆ ಅದು ಬಹಳ ಅಪರೂಪ. ಚಿಕ್ಕ ವಯಸ್ಸಿನಿಂದಲೇ ಯಾರಾದರೂ ಹಾಗೆ ಇದ್ದರೆ ಅವರು ಕಾಮದಂತಹ ವಿಷಯಗಳಲ್ಲಿ ಸಿಲುಕದೆ ಆ ಭ್ರಮೆಯಿಂದ ದೂರವಿರುತ್ತಾರೆ. ಅಂತಹವರು ತಮ್ಮ ಸುತ್ತಮುತ್ತಲಿನ ಎಲ್ಲರ ಜೀವನವು ಕಷ್ಟದಿಂದ ತುಂಬಿದೆ ಎಂದು ನೋಡುತ್ತಾರೆ. ಅವರ ಬುದ್ಧಿಯು ಆ ಭ್ರಮೆಯಲ್ಲಿ ಸಿಲುಕದೆ ಚೆನ್ನಾಗಿ ಕೆಲಸ ಮಾಡುತ್ತದೆ. ಆದರೆ ಆ ಭ್ರಮೆಯಲ್ಲಿ ಸಿಲುಕಿದವರಿಗೆ ಎಷ್ಟು ಕಷ್ಟಗಳನ್ನು ನೋಡಿದರೂ ಆ ಕಷ್ಟಕ್ಕಿಂತ ಭ್ರಮೆಯೇ ಅವರಿಗೆ ದೊಡ್ಡದಾಗಿ ಕಾಣುತ್ತದೆ. ನಂತರ ಮದುವೆಯಾಗಿ ಆ ಭ್ರಮೆ ದೂರವಾದ ಮೇಲೆ ಜೀವನವು ನರಕವಾಗಿ ಬದಲಾಗುತ್ತದೆ. ಹಾಗೆ ಬದಲಾದಾಗಲೂ ಸಹ ಅವರು ಈ ಪ್ರಪಂಚ ಕೆಟ್ಟದಾಗಿದೆ ಎಂದು ಭಾವಿಸುವುದಿಲ್ಲ. ನಮ್ಮ ಗಂಡ ಅಥವಾ ಹೆಂಡತಿ ಮಾತ್ರ ಕೆಟ್ಟವರಾಗಿದ್ದಾರೆ, ಉಳಿದವರೆಲ್ಲ ಚೆನ್ನಾಗಿದ್ದಾರೆ ಎಂದು ಭಾವಿಸಿ ಅಕ್ರಮ ಸಂಬಂಧ ಅಥವಾ ವಿಚ್ಛೇದನದ ನಂತರ ಇನ್ನೊಂದು ಮದುವೆ ಎಂದು ಮತ್ತೆ ಮತ್ತೆ ಭ್ರಮೆಯಲ್ಲಿ ಸಿಲುಕುತ್ತಾರೆ. ಆ ಸಹೋದರಿ ಹೇಳಿದಂತೆ ದೇವರೊಂದಿಗೆ ಅತಿಯಾಗಿ ಅಂಟಿಕೊಳ್ಳದೆ ಇದ್ದರೆ ಹೀಗೆಯೇ ನಡೆಯುತ್ತದೆ. ಇಂದಿನ ಜಗತ್ತು ಹೀಗಿದೆ. ದೇವಸ್ಥಾನಕ್ಕೆ ಹೋಗುವುದು ಮನಸ್ಸನ್ನು ಶಾಂತಗೊಳಿಸಲು ಒಂದು ವಿಶ್ರಾಂತಿ ಮಾತ್ರ, ಅದನ್ನು ಅಲ್ಲಿಗೆ ನಿಲ್ಲಿಸಬೇಕು. ಯಾವ ಸಮಯದಲ್ಲೂ ದೇವಸ್ಥಾನ ದೇವಸ್ಥಾನ ಎಂದು ಹೋಗಬಾರದು ಎಂದು ಅವರು ಹೇಳುತ್ತಾರೆ. ಅದೇ ರೀತಿ ನೀವು ದೇವರ ಬಳಿ ಏನು ಬೇಕಾದರೂ ಕೇಳಿ, ಅವರು ನಿಮಗೆ ಕೊಡುತ್ತಾರೆ. ಆದರೆ ಅವರು ಏನನ್ನೂ ಹಿಂದಿರುಗಿಸಲು ನಿರೀಕ್ಷಿಸುವುದಿಲ್ಲ. ಆದ್ದರಿಂದ ನೀವು ಹೋಗಿ ಕರ್ಪೂರ ಹಚ್ಚುವುದು, ದೀಪ ಬೆಳಗಿಸುವುದು ಇವೆಲ್ಲ ಅನಗತ್ಯ ಎಂದು ಹೇಳುತ್ತಾರೆ. ದೇವರು ಏನನ್ನೂ ನಿರೀಕ್ಷಿಸದ, ಅನುಭವಿಸದ ಮತ್ತು ಯಾವುದೇ ಅಗತ್ಯವಿಲ್ಲದವನು ಎಂಬುದು 100ಕ್ಕೆ 100ರಷ್ಟು ಸತ್ಯ. ಅಗತ್ಯವಿದ್ದರೆ ತಾನೇ ನಿಮ್ಮಿಂದ ತೆಗೆದುಕೊಳ್ಳಲು ಸಾಧ್ಯ, ಕೇಳಿದರೆ ಕೊಡುತ್ತಾರೆ ಎಂದು ಹೇಳುತ್ತಾರೆ. ನಂತರ ಅವರು ಹೆಚ್ಚು ಆಸೆಪಡಿ ಎಂದು ಸಹ ಹೇಳಿರುತ್ತಾರೆ. ಆಸೆಪಟ್ಟರೆ ಅದು ನಿಮಗೆ ಸಿಗುತ್ತದೆ ಎಂದು ಹೇಳುತ್ತಾರೆ. ಪ್ರಪಂಚದ ರಹಸ್ಯವು ಪ್ರಪಂಚವೇ ಆಕರ್ಷಿಸಿ ಕೊಡುತ್ತದೆ, ಅದು ಸತ್ಯ ಎಂದು ನಿರೂಪಕ ಒಪ್ಪಿಕೊಳ್ಳುತ್ತಾರೆ. ಈಗ ಭಕ್ತಿಯನ್ನು ಮಾಡಬೇಡಿ ಎಂದು ಹೇಳುತ್ತಾರೆ. ನಂತರ ಕೇಳಿದರೆ ಸಿಗುತ್ತದೆ ಎಂದರೆ ಭಕ್ತಿ ಮಾಡುವುದೇ ಕೇಳುವುದಕ್ಕಾಗಿಯೇ ಅಲ್ಲವೇ? ಹಾಗಾದರೆ ಕೇಳಿ ಭಕ್ತಿ ಮಾಡಬೇಡಿ ಎನ್ನುವುದರ ಅರ್ಥವೇನು? ದೇವರು ಕೊಡುವಾತನೇ, ಏನನ್ನು ನಿರೀಕ್ಷಿಸದವನು, ಉದಾರನು. ಆದರೆ ಭಕ್ತಿ ಮಾಡುವವರು ಕಷ್ಟಪಡುತ್ತಾರೆ ಎಂದು ಹೇಳುತ್ತಾರೆ. ಕೇಳಿದರೆ ಕೊಡುತ್ತಾನೆ ಎಂದರೆ ಅವರು ಏಕೆ ಕಷ್ಟಪಡುತ್ತಾರೆ? ಹಾಗಾದರೆ ಈ ಎರಡರಲ್ಲಿ ಯಾವುದೋ ಒಂದು ಮಾತ್ರ ನಿಜವಾಗಿರಬೇಕು. ದೇವರು ಕೊಡದಿರುವವನೇ ಆಗಿರಬಹುದು ಅಥವಾ ಕೇಳಿದರೆ ನಿಜವಾಗಿಯೂ ಕೊಡುತ್ತಿದ್ದರೆ ಕಷ್ಟಪಡುತ್ತಿರಲಿಲ್ಲ. ಹಾಗಾದರೆ ಈ ಎರಡೂ ಹೇಗೆ ಸತ್ಯವಾಗಲು ಸಾಧ್ಯ? ದೇವರು ಕೊಡುವಾತ ಎಂಬುದು ಸತ್ಯ, ಆದರೆ ಭಕ್ತಿ ಮಾಡುವುದರಿಂದ ನಿಮಗೆ ಏನೂ ಸಿಗುವುದಿಲ್ಲ ಎಂಬುದು ಸಹ ಸತ್ಯ. ನೀವು ಸುಮ್ಮನೆ ಕೇಳಿದರೂ ಸರಿ ಅಥವಾ ಕೇಳದಿದ್ದರೂ ಸರಿ, ನೀವೇನು ನಾಸ್ತಿಕರಾಗಿದ್ದರೂ ಸರಿ, ಅನೇಕ ವಿಷಯಗಳು ನಿಮಗೆ ಸಿಗುತ್ತವೆ. ಅದು ಆಶ್ಚರ್ಯಕರವಾಗಿರುತ್ತದೆ.
ಅದು ಎಲ್ಲಿಂದ ಸಿಗುತ್ತದೆ ಎಂದರೆ ನಿಮ್ಮ ಪೂರ್ವಜನ್ಮದ ಪುಣ್ಯ ಕರ್ಮದ ಖಾತೆಯಿಂದ ಸಿಗುತ್ತದೆ. ಪುಣ್ಯ ಕರ್ಮ ಮಾಡಿದ್ದರೆ ಅಗತ್ಯವಿರುವ ಸಮಯದಲ್ಲಿ ಅದು ಸಿಗುತ್ತದೆ. ಆದರೆ ಯಾವಾಗಲೂ ಸಿಗುವುದಿಲ್ಲ, ಏಕೆಂದರೆ ಅಲ್ಲಿ ಖಾತೆ ಇರಬೇಕಲ್ಲ. ಬ್ಯಾಂಕಿನಲ್ಲಿ ಹಣ ಇದ್ದರೆ ತಾನೇ ಎಟಿಎಂನಲ್ಲಿ ಹೋಗಿ ತೆಗೆದುಕೊಳ್ಳಲು ಸಾಧ್ಯ, ಹಣ ಇಲ್ಲದಿದ್ದರೆ ಹೇಗೆ ಬರುತ್ತದೆ? ಅದೇ ರೀತಿ ನಿಮ್ಮ ಆಧ್ಯಾತ್ಮಿಕ ಬ್ಯಾಂಕ್ ಖಾತೆಯಲ್ಲಿ ಎಷ್ಟರ ಮಟ್ಟಿಗೆ ಪುಣ್ಯದ ಖಾತೆಯಿದೆ ಎಂದು ನಿಮಗೆ ತಿಳಿದಿಲ್ಲ. ಇರುವವರೆಗೆ ಬರುತ್ತದೆ, ಇಲ್ಲದಿದ್ದರೆ ಬರುವುದಿಲ್ಲ. ಅನೇಕ ಜನರು ಒಂದು ವ್ಯವಹಾರದಲ್ಲಿ ಯಶಸ್ವಿಯಾದಾಗ ತಮ್ಮ ಸಾಮರ್ಥ್ಯವೆಂದು ತಲೆಗಾಲು ತಿಳಿಯದೆ ವರ್ತಿಸುತ್ತಾರೆ. ಅಲ್ಲಿ ಪುಣ್ಯದ ಖಾತೆ ಇರುವವರೆಗೆ ಮಾತ್ರ ಅದು ಬರುತ್ತದೆ. ನಂತರ ಎಷ್ಟೇ ಸಾಮರ್ಥ್ಯವಿದ್ದರೂ ಬರುವುದಿಲ್ಲ. ಎಷ್ಟೋ ದೊಡ್ಡ ದೊಡ್ಡ ಬಹುರಾಷ್ಟ್ರೀಯ ಕಂಪನಿಗಳು ಮುಚ್ಚಿ ಹೋಗುವುದನ್ನು ನಾವು ನೋಡುತ್ತೇವೆ. ಪ್ರೇರಕ ಭಾಷಣಗಳನ್ನು ನೀಡಿದವರು ಸಹ ಮುಂದೆ ದೊಡ್ಡ ನಷ್ಟವನ್ನು ಅನುಭವಿಸಿದಾಗ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಹಾಗಾದರೆ ಕೇಳುವುದರಿಂದ ಸಿಗುವುದಿಲ್ಲ ಎಂದಾದರೆ ಭಕ್ತಿ ಏಕೆ ಮಾಡಬೇಕು? ಕರ್ಮದ ಪ್ರಕಾರ ಎಲ್ಲವೂ ನಡೆಯುತ್ತದೆ ಎಂದಾದರೆ ದೇವರು ಏಕೆ ಎಂದು ಪೆರಿಯಾರ್ ಚಳುವಳಿಯವರು ಒಂದು ಪುಸ್ತಕದಲ್ಲಿ ಈ ಪ್ರಶ್ನೆಯನ್ನು ಕೇಳಿದರು. ಅದು ಒಂದು ಉತ್ತಮ ಪ್ರಶ್ನೆ. ಆದರೆ ಯಾವುದೇ ಧರ್ಮದಲ್ಲಿ ಮಾಡಿದರೂ ಭಕ್ತಿಯು ಕೇವಲ ಕುರುಡು ನಂಬಿಕೆ. ಏಕೆಂದರೆ ಅವರಿಗೆ ದೇವರ ಬಗ್ಗೆ ಸಿಗುತ್ತದೆಯೇ ಇಲ್ಲವೇ ಎಂಬುದು ಯಾವುದೂ ತಿಳಿದಿರುವುದಿಲ್ಲ. ಅವರು ತಮ್ಮ ಧರ್ಮದಲ್ಲಿ ಹೇಳಿದ್ದನ್ನು ಕಣ್ಮುಚ್ಚಿ ಪಾಲಿಸುತ್ತಾರೆ. ಆದರೂ ಅದರಿಂದ ಒಂದು ಪ್ರಯೋಜನವಿದೆ. ನಾವು ಈಗಾಗಲೇ ಹೇಳಿದಂತೆ ದೇವರೇ ಗತಿ ಎಂದು ಇರುವಾಗ ಮನಸ್ಸು ಅನಗತ್ಯ ವಿಷಯಗಳ ಕಡೆಗೆ ಹೋಗುವುದಿಲ್ಲ. ಆ ಒಂದು ಭಯ ಮತ್ತು ಭಕ್ತಿ ಇರುತ್ತದೆ. ಇದರಿಂದಾಗಿ ಯಾರನ್ನೂ ಇಚ್ಛೆಯಿಂದ ನೋಡುವುದು, ತಪ್ಪಾಗಿ ನೋಡುವುದು, ವಂಚಿಸಬೇಕು ಎಂಬ ಆಲೋಚನೆ ಇರುವುದಿಲ್ಲ, ಏಕೆಂದರೆ ಆ ದೇವರ ಭಯವು ಅದನ್ನು ತಡೆಯುತ್ತದೆ. ಆದರೆ ಈ ರೀತಿಯ ಭಾಷಣಗಳನ್ನು ಕೇಳಿ ಬಹುಶಃ ಅದೆಲ್ಲ ನಮಗೆ ಏಕೆ, ಭಕ್ತಿಯಿಂದ ಏನೂ ಆಗುವುದಿಲ್ಲ ಎಂದು ಜನರು ಅಂದುಕೊಳ್ಳಲು ಪ್ರಾರಂಭಿಸಿದರೆ ಅವರು ಪಾಪ ಮಾಡಲು ಹಿಂಜರಿಯುವುದಿಲ್ಲ. ಇಂದು ಇಷ್ಟೊಂದು ಪಾಪಗಳು ಇರುವುದಕ್ಕೆ ಕಾರಣ ದೇವರು ಅಥವಾ ದೇವರ ಭಯದ ಮೇಲಿನ ನಂಬಿಕೆ ಯಾರಿಗೂ ಇಲ್ಲ ಎಂದು ಅರ್ಥ. ದೇವರು ಭಕ್ತಿಯನ್ನು ನಿರೀಕ್ಷಿಸುವುದಿಲ್ಲ, ಬದಲಾಗಿ ನಿಜವಾದ ಹೃದಯವನ್ನು ನಿರೀಕ್ಷಿಸುತ್ತಾನೆ. ಅವನಿಗೆ ಪ್ರಾಮಾಣಿಕವಾಗಿ ಇರಬೇಕು, ಕುಟುಂಬದಲ್ಲಿ ಪ್ರಾಮಾಣಿಕವಾಗಿರಬೇಕು, ಗಂಡನೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳಬೇಕು, ಮಕ್ಕಳೊಂದಿಗೆ ಸಮಯವನ್ನು ಕಳೆಯಬೇಕು ಎಂದು ಅವರು ಹೇಳುತ್ತಾರೆ. ನೀವು ಕುಟುಂಬದ ಸುತ್ತ ಸುತ್ತಿದರೆ ದೇವರಿಗೆ ತುಂಬಾ ಇಷ್ಟವಾಗುತ್ತದೆ ಎಂದು ಹೇಳುತ್ತಾರೆ. ಹಾಗಾದರೆ ಕುಟುಂಬದಲ್ಲಿರುವ ಪ್ರೀತಿಪಾತ್ರರು, ಗಂಡ, ಹೆಂಡತಿ ಅಥವಾ ಮಕ್ಕಳು ಇದ್ದಕ್ಕಿದ್ದಂತೆ ಮರಣ ಹೊಂದಿದಾಗ ಯಾರು ಆ ನೋವನ್ನು ಅನುಭವಿಸುತ್ತಾರೆ? ನೀವು ಎಷ್ಟು ಪ್ರೀತಿ ಮಾಡುತ್ತೀರೋ ಅಷ್ಟು ಮನಸ್ಸನ್ನು ಕಳೆದುಕೊಳ್ಳುತ್ತೀರಿ. ಆ ಮನಸ್ಸನ್ನು ಎಷ್ಟು ಕಳೆದುಕೊಳ್ಳುತ್ತೀರೋ ಅಷ್ಟು ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋದರೆ, ಕೋಪದಿಂದ ದೂರವಾದರೂ ಅಥವಾ ಮರಣದಿಂದ ದೂರವಾದರೂ ನೋವು ಹಲವು ಪಟ್ಟು ಹೆಚ್ಚಿರುತ್ತದೆ. ಅದಕ್ಕಾಗಿಯೇ ಪೆರಿಯಾರ್ ದೇವರನ್ನು ಮರೆ, ಮನುಷ್ಯನನ್ನು ನೆನೆಯೇ ಎಂದು ಹೇಳಿದರು. ಅದನ್ನೇ ಇವರು ಸಹ ಬೋಧಿಸುತ್ತಿದ್ದಾರೆ. ಆದರೆ ದೇವರ ಜ್ಞಾನವು ಹಾಗಲ್ಲ. ಮನುಷ್ಯರನ್ನು ಮರೆ, ದೇವರನ್ನು ನೆನೆ. ನಿಮ್ಮ ದೇಹವನ್ನು ಮರೆತು, ಸುತ್ತಮುತ್ತಲಿನ ಎಲ್ಲವನ್ನೂ ಮರೆತು ಒಬ್ಬ ದೇವರನ್ನು ಮಾತ್ರ ನೆನೆಯಬೇಕು.
ದೇವರು ನಮ್ಮೆಲ್ಲವನ್ನೂ ಅನುಭವಿಸಲು ಕೊಟ್ಟಿದ್ದಾನೆ, ಆದರೆ ನೀವು ಅದನ್ನು ಮತ್ತೆ ಅವರ ಬಳಿಯೇ ಹಿಂದಿರುಗಿಸಿದರೆ ಅವರಿಗೆ ಮನಸ್ಸಿಗೆ ಬೇಸರವಾಗುತ್ತದೆ. ನಾನು ನಿಮಗೆ ಒಂದು ಸೀರೆ ಖರೀದಿಸಿ ಕೊಟ್ಟರೆ ಅದನ್ನು ನೀವು ನನಗೆ ಹಿಂದಿರುಗಿಸಿದರೆ ನನ್ನ ಮನಸ್ಸು ಬೇಸರಪಡುತ್ತದೆ ಎಂದು ಅವರು ಹೇಳುತ್ತಾರೆ. ಆದರೆ ಮುಖ್ಯವಾಗಿ ಹಿಂದೂ ಧರ್ಮದಲ್ಲಿ ಒಳ್ಳೆಯ ಆಚರಣೆಗಳು, ಮದುವೆ, ಮಗುವಿನ ಜನನ ಇವೆಲ್ಲವೂ ತಕ್ಷಣವೇ ದೇವರ ಕಡೆಗೆ ಹೋಗುತ್ತವೆ. ಅದರ ನಿಜವಾದ ಅರ್ಥವೇನೆಂದರೆ, ನೀವು ಇದನ್ನು ನನಗೆ ನೀಡಿದ್ದರಿಂದ ಇದು ನನ್ನದು ಎಂದು ನಾನು ಭಾವಿಸುವುದಿಲ್ಲ, ಇದು ನಿಮ್ಮದೇ. ನೀವು ಯಾವಾಗ ಕೇಳಿದರೂ ಅದನ್ನು ಹಿಂದಿರುಗಿಸಲು ನಾನು ಸಿದ್ಧನಾಗಿದ್ದೇನೆ ಎಂಬ ಭಾವನೆಯಲ್ಲಿ ನೀವು ಇರಬೇಕು. ನೀವು ಯಾವಾಗಲೂ ಇದು ನನ್ನದಲ್ಲ, ಯಾವಾಗ ಬೇಕಾದರೂ ದೇವರು ತೆಗೆದುಕೊಳ್ಳಬಹುದು ಎಂಬ ಭಾವನೆಯಲ್ಲಿ ಇರಬೇಕು. ಈಗ ಕೊಡುವಾಗ ಹೇಗೆ ನಗುತ್ತಿರುವ ಮುಖದಿಂದ ಸ್ವೀಕರಿಸಿದಿರೋ ಅದೇ ರೀತಿ ಹಿಂತಿರುಗಿಸುವಾಗಲೂ ನಗುತ್ತಿರುವ ಮುಖದಿಂದ ಕೊಡಬೇಕು. ಸಾಲ ಕೊಡುವಾಗ ನಗುತ್ತಾ ತೆಗೆದುಕೊಳ್ಳುತ್ತೀರಿ, ಆದರೆ ಸಾಲವನ್ನು ಹಿಂದಿರುಗಿಸಲು ಕೇಳಿದರೆ ಅಳುತ್ತಾ ಇದ್ದರೆ ಅದು ಮರಣದ ಸಮಯದಲ್ಲಿ ಅಳುವುದಕ್ಕೆ ಕಾರಣ. ಅದಕ್ಕೆ ಕಾರಣವೇನೆಂದರೆ ಈ ರೀತಿ ಪ್ರೀತಿ ಮಾಡುವುದು, ಪ್ರೀತಿಯಿಂದ ಇರುವುದು ಆತ್ಮಶಕ್ತಿಯನ್ನು ಕಳೆದುಕೊಂಡಿರುವುದರ ಸಂಕೇತ. ನೋಡಿದ ತಕ್ಷಣ ಅದರಲ್ಲಿ ಬಾಂಧವ್ಯ ಬರುತ್ತದೆ. ಆ ಶಕ್ತಿಯನ್ನು ಮತ್ತೆ ತುಂಬಿಕೊಳ್ಳಲು ದೇವರನ್ನು ನೆನೆಯುವುದು. ನಾವು ಈಗ ಹೇಳುತ್ತಿರುವುದು ಭಕ್ತಿಯಲ್ಲ, ಜ್ಞಾನ. ಭಕ್ತಿಯು ಮನಸ್ಸನ್ನು ಹೊರಗಿನ ವಿಷಯಗಳಲ್ಲಿ ಹೋಗದಂತೆ ತಡೆಯುತ್ತದೆ. ಆದರೆ ಆತ್ಮಶಕ್ತಿಯನ್ನು ತುಂಬುವುದಿಲ್ಲ. ನೀವು ಬಾಂಧವ್ಯದಲ್ಲಿ ಸಿಲುಕದಂತೆ ತಿರುಗಿಸುತ್ತಿದ್ದೀರಿ. ಆದರೆ ನೀವು ಇಲ್ಲಿ ಭಕ್ತಿಯನ್ನು ನಿಲ್ಲಿಸಿದರೆ ಅಲ್ಲಿ ಹೋಗಿ ಸಿಲುಕಿಕೊಳ್ಳುತ್ತೀರಿ. ದೇವರು ಅನುಭವಿಸಲು ಕೊಟ್ಟಿದ್ದಾನೆ ಎಂಬುದು ಸತ್ಯವೇ. ಆದರೆ ಆ ಅನುಭವಿಸಲು ನೀಡಿದ ವಸ್ತುವಿನ ಮೇಲೆ ಬಾಂಧವ್ಯ ಬಂದರೆ ಅದು ನಿಮಗೆ ಸಂತೋಷವನ್ನು ಕೊಡುವುದರ ಬದಲಿಗೆ ದುಃಖ ಕೊಡುವ ಸಾಧನವಾಗಿ ಮಾರ್ಪಡುತ್ತದೆ. ಅದಕ್ಕಾಗಿಯೇ ಆ ಬಾಂಧವ್ಯವನ್ನು ಕತ್ತರಿಸಬೇಕು. ಆ ಬಾಂಧವ್ಯವು ದೇವರ ಮೇಲೆ ಬಾಂಧವ್ಯ ಇಟ್ಟರೆ ಮಾತ್ರ ಕತ್ತರಿಸುತ್ತದೆ. ಇದನ್ನು ತಿರುಕ್ಕುರಳದಲ್ಲಿಯೂ ಅಪಟ್ರುಗ ಪಟ್ರಟ್ರಾನ್ ಎಂದು ತಿರುವಳ್ಳುವರ್ ಹೇಳಿದ್ದಾರೆ. ಮಗು ಜನಿಸಿದಾಗ ಕೂದಲನ್ನು ಕಾಣಿಕೆಯಾಗಿ ಕೊಡುವುದು ಮಗುವನ್ನೇ ಅರ್ಪಿಸುವುದು ಎಂದರ್ಥ. ಗಂಡ, ಹೆಂಡತಿ ಅಥವಾ ಮಕ್ಕಳ ಮೇಲೆ ಅತಿಯಾದ ಪ್ರೀತಿ ಅಥವಾ ಬಾಂಧವ್ಯವಿದ್ದರೆ ನಾವು ಮಾನಸಿಕವಾಗಿ ತೊಂದರೆಗೊಳಗಾಗುತ್ತೇವೆ. ಆ ಬಾಂಧವ್ಯವು ಆತ್ಮವು ದುರ್ಬಲವಾಗಿರುವುದರ ಅಭಿವ್ಯಕ್ತಿಯಾಗಿದೆ. ಮಹಿಳೆಯರಿಗೆ ಇದು ಬಾಂಧವ್ಯವಾಗಿ ವ್ಯಕ್ತವಾದರೆ ಪುರುಷರಿಗೆ ಅದು ಕಾಮವಾಗಿ ವ್ಯಕ್ತವಾಗುತ್ತದೆ. ಪುರುಷನು ಅಕ್ರಮ ಸಂಬಂಧದಲ್ಲಿ ತೊಡಗಿದಾಗ ಮಹಿಳೆಯು ಬುದ್ಧಿ ಭ್ರಮೆಗೆ ಒಳಗಾಗುವ ಸಾಧ್ಯತೆ ಹೆಚ್ಚು. ಪುಣ್ಯದ ಖಾತೆ ಮತ್ತು ಭಾವನೆಗಳಿಗೆ ಅನುಗುಣವಾಗಿ ನಿಮಗೆ ಕೆಲವು ವಿಷಯಗಳು ಸಿಗುತ್ತವೆ. ಶಿವ, ಆಂಜನೇಯ, ಕಾಳಿಯ ದರ್ಶನವಾಗಲೇಬೇಕು ಎಂದು ತೀವ್ರ ಭಕ್ತಿ ಮಾಡುವವರಿಗೆ ಆ ರೀತಿಯ ದೃಶ್ಯ ಸಿಗುತ್ತದೆ. ಆದರೆ ನೀವು ನೋಡಿದ್ದು ನಿಜವಾದ ದೇವರು ಅಲ್ಲ, ಅದು ಕೇವಲ ಒಂದು ದೃಶ್ಯ ಮಾತ್ರ, ಕನಸಿನಲ್ಲಿ ನೋಡಿದಂತೆ. ಅದರಿಂದ ಯಾವುದೇ ಪ್ರಯೋಜನವಿಲ್ಲ, ಏಕೆಂದರೆ ನಿಜವಾದ ದೇವರನ್ನು ನೀವು ನೋಡಲು ಸಾಧ್ಯವಿಲ್ಲ. ಅವರು ಮಾನವ ರೂಪದಲ್ಲಿ ಇರುವುದಿಲ್ಲ. ಅದಕ್ಕಾಗಿಯೇ ನಾವು ಲಿಂಗ ರೂಪವನ್ನು ಇಟ್ಟಿದ್ದೇವೆ. ಅದರ ನಿಜವಾದ ಅರ್ಥ ದೇವರು ಕಣ್ಣಿಗೆ ಕಾಣದ ಸೂಕ್ಷ್ಮವಾದ ಕೆಂಪು ಬೆಳಕಿನ ಬಿಂದುವಾಗಿದ್ದಾನೆ. ಆತ್ಮವು ಸಹ ಹಣೆಯ ಮಧ್ಯದಲ್ಲಿ ನಕ್ಷತ್ರದಂತೆ ಮಿನುಗುತ್ತದೆ. ಇದು ಕಣ್ಣಿಗೆ ಕಾಣದ ಸೂಕ್ಷ್ಮ ಬೆಳಕಿನ ಬಿಂದು.
ಆ ಆತ್ಮಗಳ ತಂದೆಯೇ ದೇವರು. ಆತ್ಮದ ತಂದೆಯೂ ಒಬ್ಬ ಆತ್ಮವೇ ಆಗಿರುತ್ತಾರೆ. ಈ ಕೆಂಪು ಬೆಳಕಿನ ಲೋಕವನ್ನು ಪರಂಧಾಮ ಎಂದು ಕರೆಯುತ್ತೇವೆ. ಇಲ್ಲಿಂದ ದೇವರು ಕಲಿಯುಗದ ಕೊನೆಯ ಒಂದು ವರ್ಷದಲ್ಲಿ ಒಬ್ಬ ವೃದ್ಧರ ದೇಹವನ್ನು ಪ್ರವೇಶಿಸುತ್ತಾರೆ. ಅದಕ್ಕಾಗಿಯೇ ಕೊನೆಯಲ್ಲಿ ದೇವರು ಬರುತ್ತಾರೆ ಎಂದು ಕಲ್ಕಿ ಅವತಾರ, ಯೇಸುವಿನ ಎರಡನೇ ಆಗಮನ ಎಂದು ಪ್ರತಿ ಧರ್ಮದಲ್ಲಿ ಒಂದೊಂದು ಹೇಳಲಾಗುತ್ತದೆ. ಆದರೆ ಬರುವುದು ಕೃಷ್ಣನೋ ಅಥವಾ ಯೇಸುವೋ ಅಲ್ಲ. ಅವರು ಯಾವುದೇ ಮಾನವ ದೇಹದಲ್ಲಿಯೂ ಎಂದಿಗೂ ಜನ್ಮ ತೆಗೆದುಕೊಳ್ಳದ ಜ್ಯೋತಿ ಸ್ವರೂಪಿಯಾಗಿರುವ ಶಿವ ತಂದೆ. ಅವರು ಒಬ್ಬ ಮನುಷ್ಯನ ದೇಹಕ್ಕೆ ನೇರವಾಗಿ ಪ್ರವೇಶಿಸುತ್ತಾರೆ. ಏಕೆಂದರೆ ಮನುಷ್ಯರ ಮೂಲಕ ಮಾತ್ರ ಮಾತನಾಡಲು ಸಾಧ್ಯ. ಮನುಷ್ಯರೊಂದಿಗೆ ಮಾತನಾಡಲು ಮನುಷ್ಯನ ಬಾಯಿಯ ಮೂಲಕವೇ ಮಾತನಾಡಬೇಕು. ಅವರು ಮಾತನಾಡಲು, ಜ್ಞಾನವನ್ನು ನೀಡಲು, ತಮ್ಮ ಬಗ್ಗೆ ನಿಜವಾದ ಪರಿಚಯವನ್ನು ನೀಡಲು ಬರುತ್ತಾರೆ. ಈ 5000 ವರ್ಷಗಳ ಕಾಲಚಕ್ರವನ್ನು ಕಲ್ಪ ಎಂದು ಕರೆಯುತ್ತೇವೆ ಎಂದು ದೇವರು ಹೇಳುತ್ತಾರೆ. ಹಿಂದೂ ಧರ್ಮದಲ್ಲಿ ಇದನ್ನು ಲಕ್ಷಾಂತರ ವರ್ಷಗಳು ಎಂದು ತಪ್ಪಾಗಿ ಬರೆಯಲಾಗಿದೆ. ದೇವರು ಹೇಳುತ್ತಾರೆ, ಇದು ಕೇವಲ 5000 ವರ್ಷಗಳು. ಅದರ ಮೊದಲಾರ್ಧ ಸ್ವರ್ಗ, ಸತ್ಯಯುಗ, ತ್ರೇತಾಯುಗ ಎರಡು ಸೇರಿ ಸ್ವರ್ಗ, ದ್ವಾಪರಯುಗ ಮತ್ತು ಕಲಿಯುಗ ಎರಡು ಸೇರಿ ನರಕ. ರಾಮಾಯಣ ಮತ್ತು ಮಹಾಭಾರತವು ಆ ಕತೆಗಳಲ್ಲಿರುವಂತೆ ನಿಜವಾಗಿ ನಡೆದಿಲ್ಲ, ಏಕೆಂದರೆ ರಾಮ ಮತ್ತು ಕೃಷ್ಣರು ಸ್ವರ್ಗದಲ್ಲಿ ವಾಸಿಸುತ್ತಿದ್ದರು. ಸ್ವರ್ಗದಲ್ಲಿ ಯಾರಿಗೂ ಯಾವುದೇ ದುಃಖವಿರುವುದಿಲ್ಲ. ಆದ್ದರಿಂದ ಆಸುರರು ಬರುವುದು, ಅವರನ್ನು ನಾಶ ಮಾಡುವುದು ಮುಂತಾದ ಹಿಂಸಾಚಾರಕ್ಕೆ ಅಲ್ಲಿ ಅವಕಾಶವಿರುವುದಿಲ್ಲ. 2500 ವರ್ಷಗಳ ನಂತರ ಈ ಭೂಮಿಯು ನರಕವಾಗುತ್ತದೆ. ಏಕೆಂದರೆ ಮನುಷ್ಯರು ಪಾಪ ಮಾಡಲು ಪ್ರಾರಂಭಿಸುತ್ತಾರೆ. ಮೊದಲ 2100 ವರ್ಷಗಳಲ್ಲಿ ಯಾವುದೇ ಪಾಪವಿರುವುದಿಲ್ಲ. ಕಾಮ, ಕೋಪ, ಬಾಂಧವ್ಯ, ದುರಾಸೆ, ಅಹಂಕಾರಗಳು ಏನು ಎಂದೇ ಮನುಷ್ಯನಿಗೆ ತಿಳಿದಿರುವುದಿಲ್ಲ. ಅವರು ನಾನು ಆತ್ಮ ಎಂಬ ಭಾವನೆಯಲ್ಲಿಯೇ ಇರುತ್ತಾರೆ. ದೇಹ ಎಂಬ ಭಾವನೆ ಇರುವುದಿಲ್ಲ. ಮನುಷ್ಯನು ಸಹಜವಾಗಿಯೇ ಯಾವಾಗಲೂ ಆನಂದದಿಂದ ಇರುತ್ತಾನೆ. ಅದಕ್ಕಾಗಿಯೇ ಅವರನ್ನು ದೇವತೆಗಳು ಎಂದು ಕರೆಯುತ್ತೇವೆ. ಅವರಿಗೆ ದೈವಿಕ ಗುಣಗಳು ಮಾತ್ರ ಇರುತ್ತವೆ. ಕಾಮ, ಕೋಪ, ಬಾಂಧವ್ಯ, ದುರಾಸೆ, ಅಹಂಕಾರಗಳಂತಹ ಆಸುರಿ ಗುಣಗಳು ಇರುವುದಿಲ್ಲ. ಅವರು ಒಬ್ಬರನ್ನೊಬ್ಬರು ಆತ್ಮವೆಂದು ಮಾತ್ರ ನೋಡುತ್ತಾರೆ. ಆತ್ಮವೇ ಕಣ್ಣಿನ ಮೂಲಕ ನೋಡುತ್ತದೆ, ಬಾಯಿಯ ಮೂಲಕ ಮಾತನಾಡುತ್ತದೆ ಮತ್ತು ಎಲ್ಲಾ ಕಾರ್ಯಗಳನ್ನು ಮಾಡುತ್ತದೆ. ಆತ್ಮವು ಅವಿನಾಶಿಯಾಗಿದೆ. ದೇಹನಾಶವಾದ ನಂತರ ಇನ್ನೊಂದು ದೇಹವನ್ನು ತೆಗೆದುಕೊಳ್ಳುತ್ತದೆ ಎಂಬ ಜ್ಞಾನವು ಸ್ವರ್ಗದಲ್ಲಿ ಸಹಜವಾಗಿಯೇ ಇರುತ್ತದೆ. ಆದ್ದರಿಂದ ಅವರ ಗಮನವು ಆತ್ಮದ ಮೇಲಿರುತ್ತದೆಯೇ ಹೊರತು ದೇಹದ ಕಡೆಗೆ ಹೋಗುವುದಿಲ್ಲ. ಆದ್ದರಿಂದ ದೇಹದ ಆಕರ್ಷಣೆಯಲ್ಲಿ ಮೋಸ ಹೋಗುವುದಿಲ್ಲ. ನಂತರ ಸ್ವಲ್ಪ ಸ್ವಲ್ಪವಾಗಿ ಆತ್ಮವು ದುರ್ಬಲಗೊಳ್ಳುತ್ತದೆ. ಆಗ ಆತ್ಮ ಎಂಬುದು ಮರೆತು ಹೋಗಿ ಹೊರಗಿನ ವಿಷಯಗಳಲ್ಲಿ ಮೋಸ ಹೋಗಲು ಪ್ರಾರಂಭಿಸುತ್ತಾರೆ. ಆಗಲೇ ಕಾಮ, ಕೋಪ, ಬಾಂಧವ್ಯ, ದುರಾಸೆ, ಅಹಂಕಾರಗಳು ಬರುತ್ತವೆ.
ಆಗಲೇ ಭಕ್ತಿಯೂ ಬರುತ್ತದೆ. ಸ್ವರ್ಗದಲ್ಲಿ ಯಾರೂ ಭಕ್ತಿ ಮಾಡುವುದಿಲ್ಲ, ಏಕೆಂದರೆ ಸ್ವರ್ಗದಲ್ಲಿದ್ದವರನ್ನೇ ದೇವರು ಎಂದು ಭಾವಿಸಿ ನಾವು ಭಕ್ತಿ ಮಾಡುತ್ತಿದ್ದೇವೆ. ಆದರೆ ಕಲಿಯುಗದ ಕೊನೆಯಲ್ಲಿ ಶಿವನು ಬಂದು ಹೇಳುತ್ತಾರೆ, ನೀವು ಯಾರಿಗೆ ಭಕ್ತಿ ಮಾಡುತ್ತಿದ್ದೀರಿ ಎಂದು ನಿಮಗೆ ತಿಳಿದಿದೆ. ನಿಮಗೆ ನೀವೇ ಭಕ್ತಿ ಮಾಡುತ್ತಿದ್ದೀರಿ. ನೀವು ಸ್ವರ್ಗದಲ್ಲಿದ್ದವರು. ಈಗ ಅದನ್ನು ಕಳೆದುಕೊಂಡಿದ್ದೀರಿ. ಈಗ ಮತ್ತೆ ಅದನ್ನು ಪಡೆಯುವ ಮಾರ್ಗವನ್ನು ಹೇಳಲು ದೇವರು ಬರುತ್ತಾರೆ. ದೇವರು ಏನೂ ಕೊಡುತ್ತಾರೆ? ಮಗು ಕೊಡುವುದು, ಆಸ್ತಿ ಕೊಡುವುದು ಮುಂತಾದ ಸಣ್ಣ ವಿಷಯಗಳಲ್ಲ. 2,500 ವರ್ಷಗಳ ಸುಖವಾಗಿರಲು ಬೇಕಾದ ಸ್ವರ್ಗವನ್ನೇ ಕೊಡುತ್ತಾರೆ. ಅದಕ್ಕಾಗಿ ನಮ್ಮನ್ನು ಅರ್ಹರನ್ನಾಗಿ ಮಾಡುತ್ತಾರೆ. ಸ್ವರ್ಗದಲ್ಲಿ ಕಾಮ, ಕೋಪ, ಬಾಂಧವ್ಯ, ದುರಾಸೆ, ಅಹಂಕಾರಗಳು ಏನೆಂದೇ ತಿಳಿದಿರುವುದಿಲ್ಲ. ಆದರೆ ಈಗ ಎಲ್ಲರೂ ಅದರಲ್ಲಿಯೇ ಮುಳುಗಿರುತ್ತಾರೆ. ಅದರಿಂದ ದೂರವಾಗಿ ಮತ್ತೆ ಆ ಶುದ್ಧ ಸ್ಥಿತಿಯನ್ನು ತಲುಪಬೇಕು. ಹಾಗೆ ತಲುಪಬೇಕೆಂದರೆ ಆ ಮಾರ್ಗವನ್ನು ಹೇಳುವವರು ಹೇಳಿದುದನ್ನು ಮಾತ್ರ ಕೇಳಬೇಕು. ಹಾಗೆ ಹೇಳುವವರು ದೇವರು ಮಾತ್ರವೇ. ಅವರು ಒಬ್ಬ ವೃದ್ಧನ ದೇಹದಲ್ಲಿ ಬಂದು ಮಾತನಾಡುತ್ತಾರೆ. ಆ ವೃದ್ಧನಿಗೆ ಬ್ರಹ್ಮ ಎಂದು ಹೆಸರಿಡುತ್ತಾರೆ. ಆ ಬ್ರಹ್ಮನ ಮೂಲಕ ಈ ಜ್ಞಾನ ಕೇಳುವವರೇ ಬ್ರಹ್ಮ ಕುಮಾರರು ಮತ್ತು ಕುಮಾರಿಯರು. ದೇವರು ನೀಡುವ ಜ್ಞಾನವನ್ನು ಮುರಳಿ ಎಂದು ಹೇಳುತ್ತೇವೆ. ಇದು ಎಲ್ಲ ಬ್ರಹ್ಮಕುಮಾರಿಯರ ರಾಜಯೋಗ ಧ್ಯಾನ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತದೆ. ಏಕೆಂದರೆ ದೇವರು ನಮ್ಮ ತಂದೆ. ತಂದೆ ಮಗುವಿನಿಂದ ಹಣ ತೆಗೆದುಕೊಂಡು ಕೊಡುತ್ತಾರೆ. ಆದರೆ ಇದುವೇ ಸತ್ಯವಾದ ಜ್ಞಾನ. ಇಲ್ಲಿಯವರೆಗೆ ನಾವು ಹಣ ಕೊಟ್ಟು ಕೇಳಿದ ಅಷ್ಟು ಸುಳ್ಳು. ಅಷ್ಟು ಮನುಷ್ಯರು ಸೃಷ್ಟಿಸಿದುದು. ಮನುಷ್ಯರಿಗೆ ದೇವರ ಬಗ್ಗೆ ತಿಳಿದಿರುವುದಿಲ್ಲ. ದೇವರು ಹೇಳುತ್ತಾರೆ, ಈಗ ನಿಮ್ಮನ್ನು ಆತ್ಮ ಎಂದು ತಿಳಿದು ಆತ್ಮದ ತಂದೆಯಾದ ಶಿವ ಪರಮಾತ್ಮನನ್ನು ಎಷ್ಟು ನೆನೆಯುತ್ತೀರೋ ಅಷ್ಟು ಆತ್ಮವು ಶುದ್ಧವಾಗುತ್ತದೆ. ಆ ಶಿವನನ್ನೇ ಅಲ್ಲಾ ಪರಮಪಿತ ಎಂದು ಕರೆಯುತ್ತಾರೆ. ಎಲ್ಲವನ್ನೂ ಮರೆತು, ನಿಮ್ಮ ದೇಹವನ್ನು ಮರೆತು, ಆತ್ಮವೆಂದು ತಿಳಿದು ಶಿವ ಪರಮಾತ್ಮನನ್ನು ನೆನೆಯುತ್ತಲೇ ಇರಬೇಕು. ಏಕೆಂದರೆ ಕೊನೆಯ 100 ವರ್ಷಗಳಲ್ಲಿ ಮಾತ್ರ ಈ ಜ್ಞಾನವನ್ನು ನೀಡುತ್ತಾರೆ. ಈಗಾಗಲೇ 90 ವರ್ಷಗಳು ಮುಗಿದಿವೆ. ಈಗಲೇ ಪಾಪವನ್ನು ನಾಶ ಮಾಡಿ ಪುಣ್ಯವನ್ನು ಸೇರಿಸುವ ಸಮಯ. ಈಗಲೇ ಶುದ್ಧರಾಗಬೇಕಾದ ಸಮಯ. ಆತ್ಮವೆಂದು ತಿಳಿದು ಶಿವ ಪರಮಾತ್ಮನನ್ನು ನೆನೆಯುವುದರಿಂದ ಆತ್ಮವು ಶುದ್ಧವಾಗುತ್ತದೆ. ಆತ್ಮವು ಎಷ್ಟು ಶುದ್ಧವಾಗುತ್ತದೆಯೋ ಅಷ್ಟು ನೀವು ಹಿಂದಿನ ಜನ್ಮಕ್ಕಿಂತ ಹೆಚ್ಚು ಶುದ್ಧರಾಗುತ್ತಾ ಹೋಗುತ್ತೀರಿ. ಹೀಗೆ 5,000 ವರ್ಷಗಳ ಹಿಂದೆ ಇದ್ದ ಸತ್ಯಯುಗದ ಪ್ರಾರಂಭಕ್ಕೆ ನೀವು ತಲುಪುತ್ತೀರಿ. ಅಲ್ಲಿ ಜನ್ಮ ತೆಗೆದುಕೊಳ್ಳುತ್ತೀರಿ ಮತ್ತು ಅಲ್ಲಿಂದ ಬಂದು 2,500 ವರ್ಷಗಳ ಸ್ವರ್ಗದ ಸುಖವನ್ನು ಅನುಭವಿಸುತ್ತೀರಿ. 2,500 ವರ್ಷಗಳ ಸ್ವರ್ಗದ ಸುಖವನ್ನು ನೀಡುವುದೇ ದೇವರ ಕೆಲಸ.
ನರಕದಲ್ಲಿ ಏನನ್ನೂ ನೀಡುವುದು ಅವರ ಕೆಲಸವಲ್ಲ, ಭಕ್ತಿ ಮಾಡುವುದು ಅವರು ಹಿಂದೆ ಕೊಟ್ಟ ಸ್ವರ್ಗಕ್ಕೆ ಹೇಳುವ ಧನ್ಯವಾದಗಳು. ನರಕಕ್ಕೆ ಬಂದಾಗ ಅದನ್ನು ಕಳೆದುಕೊಂಡಿದ್ದೇವೆ, ದುಃಖ ಬರುತ್ತಿದೆ. ಆಗಲೇ ದೇವರನ್ನು ನೆನೆಯುತ್ತೇವೆ. ತಂದೆ ತಾಯಿ ನಿಧನರಾದ ನಂತರ ಅವರನ್ನು ನೆನೆದರೆ, ಅವರ ಫೋಟೋ ನೋಡಿ ಮಾತನಾಡಿದರೆ, ನಿಮ್ಮ ತಂದೆ ತಾಯಿ ಬಂದು ಏನನ್ನೂ ಕೊಡಲು ಹೋಗುವುದಿಲ್ಲ. ಅದೇ ರೀತಿ ದೇವರು ಕೊಟ್ಟು ಹೋಗಿರುತ್ತಾನೆ. ನಂತರ ನೀವು ಮಾಡುವ ಭಕ್ತಿ ಅವರಿಗೆ ತಿಳಿಯುವುದಿಲ್ಲ, ಕೇಳಿಸುವುದಿಲ್ಲ, ಏನೂ ಆಗುವುದಿಲ್ಲ. ಈಗ ಜೀವಂತವಾಗಿ ಬಂದಿದ್ದಾರೆ ಎಲ್ಲವನ್ನೂ ಕೊಡಲು. ಅದನ್ನು ಎಲ್ಲಿ ಕೊಡುತ್ತಾರೆ? ಸ್ವರ್ಗದಲ್ಲಿ. ಏಕೆಂದರೆ ಇಲ್ಲಿ ಕೊಟ್ಟರೆ ಅದನ್ನು ಅಪಹರಿಸುವ ಗುಂಪು ಸುತ್ತಮುತ್ತ ಇದೆ. ಅದೇ ಸಹೋದರಿ ಮತ್ತೊಂದು ಆಘಾತಕಾರಿ ಸುದ್ದಿಯನ್ನು ಹೇಳಿದರು. ಅನ್ಯಾಯ ಮಾಡುವವರನ್ನು ಮಾತ್ರ ದೇವರಿಗೆ ಇಷ್ಟವಾಗುತ್ತದೆ. ಏಕೆಂದರೆ ಅವರು ದೇವರು ಕೊಟ್ಟ ಗುಣಗಳನ್ನು ಸರಿಯಾಗಿ ಬಳಸುತ್ತಿದ್ದಾರೆ. ಮೋಸ ಹೋಗುವವರನ್ನು ದೇವರಿಗೆ ಇಷ್ಟವಾಗುವುದಿಲ್ಲ, ಏಕೆಂದರೆ ನೀವು ಆ ಗುಣವನ್ನು ಏಕೆ ಬಳಸಲಿಲ್ಲ ಎಂದು ಹೇಳುತ್ತಾರೆ. ಇವರು ಹೇಳಿದ್ದನ್ನು ಕೇಳಿದರೆ ಈಗಾಗಲೇ ಅನ್ಯಾಯ ಮಾಡುತ್ತಿರುವವರು ಇನ್ನೂ ಚೆನ್ನಾಗಿ ಅನ್ಯಾಯ ಮಾಡುತ್ತಾರೆ. ಸ್ವರ್ಗದಲ್ಲಿ ಗಂಡ, ಹೆಂಡತಿ ಮತ್ತು ಮಕ್ಕಳಿರುತ್ತಾರೆ. ನಾವು ಚಿನ್ನದ ಇಟ್ಟಿಗೆಗಳಿಂದ ಕಟ್ಟಿದ ದೊಡ್ಡ ಮಹಲುಗಳಲ್ಲಿ ಇರುತ್ತೇವೆ. ಅಷ್ಟು ಶ್ರೀಮಂತರಾಗಿರುತ್ತೇವೆ. ಆದರೆ ಬಾಂಧವ್ಯ ಇರುವುದಿಲ್ಲ. ಆದ್ದರಿಂದ ಆನಂದದಿಂದ ಇದ್ದೆವು. ಅದು ಸನ್ಯಾಸ ಮಾರ್ಗವಲ್ಲ, ಶುದ್ಧವಾದ ಗೃಹಸ್ಥ ಮಾರ್ಗ. ದೇವರು ಅನುಭವಿಸಲು ಕೊಡುತ್ತಾರೆ ಎಂಬುದಕ್ಕಿಂತ ದೇಹವನ್ನು ಕೊಟ್ಟಿದ್ದೇ ಕಾರ್ಯ ಮಾಡಲು. ನಾನು ಯಾವುದೇ ಕಾರ್ಯವನ್ನು ಮಾಡುವುದಿಲ್ಲ ಎಂದು ಸುಮ್ಮನೆ ಇರು ಎಂದು ಗುರುಗಳು ಬೋಧಿಸುತ್ತಿರುತ್ತಾರೆ. ಅವರು ದೇಹವನ್ನು ವ್ಯರ್ಥ ಮಾಡುತ್ತಿದ್ದಾರೆ ಎಂಬುದು ಸತ್ಯ. ಆದರೆ ಇಲ್ಲಿ ದೇವರು ಒಟ್ಟಾರೆಯಾಗಿ ಎಲ್ಲವನ್ನೂ ಸಗಟಾಗಿ ಕೊಡುತ್ತಾನೆ. ಅದನ್ನು ಸಂಪೂರ್ಣವಾಗಿ ಖಾಲಿ ಮಾಡಲು 5000 ವರ್ಷಗಳು ಬೇಕು. ಈಗ ಮತ್ತೆ ಎಲ್ಲವನ್ನೂ ನಮಗೆ ಕೊಡಲು ಬಂದಿದ್ದಾರೆ. ಸ್ವರ್ಗಕ್ಕೆ ಹೋಗಬೇಕಾದರೆ ಈ ದೇಹವನ್ನು ಬಿಟ್ಟು ಹೋಗಬೇಕು. ಅಲ್ಲಿ ಸಂಪೂರ್ಣ ಹೊಸ ದೇಹ, ಒಂದು ಸಣ್ಣ ಕಾಯಿಲೆಯೂ ಇರುವುದಿಲ್ಲ. ಅಷ್ಟು ಸುಂದರವಾದ ದೇಹವನ್ನು ಪಡೆಯುತ್ತೀರಿ. ಆದ್ದರಿಂದ ಇಲ್ಲಿರುವ ಯಾವುದರ ಮೇಲೂ ಬಾಂಧವ್ಯವಿಲ್ಲದೆ ತಕ್ಷಣವೇ ಮುಂದಿನ ಯುಗಕ್ಕೆ ನಾವು ಸಿದ್ಧರಾಗುತ್ತೇವೆ. ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ನಿಮ್ಮ ಆತ್ಮವು ಬರಬೇಕು, ನೋವಿನಿಂದ ನರಳಬಾರದು ಎಂದು ದೇವರು ಹೇಳುತ್ತಾರೆ. ಏಕೆಂದರೆ ನೀವು ಸ್ವರ್ಗಕ್ಕೆ ಹೋಗುತ್ತಿದ್ದೀರಿ, ಅದು ಆನಂದವಾಗಿದೆ. ಮಹಾಭಾರತದಲ್ಲಿ ಆತ್ಮವನ್ನು ಕತ್ತರಿಸಲು ಸಾಧ್ಯವಿಲ್ಲ, ಸುಡಲು ಸಾಧ್ಯವಿಲ್ಲ ಎಂದು ಹೇಳಿರುವುದು ಮರಣದ ಸಮಯದಲ್ಲಿ ಧೈರ್ಯವನ್ನು ಕೊಡಲು. ಆತ್ಮ ಸ್ಮೃತಿಯಲ್ಲಿ ಇರುವಾಗ ನಾನು ಇನ್ನೊಂದು ದೇಹವನ್ನು ತೆಗೆದುಕೊಳ್ಳಲಿದ್ದೇನೆ ಎಂಬ ಭಾವನೆಯಿಂದ ನೀವು ಇಲ್ಲಿ ಕಳೆದುಕೊಳ್ಳುವುದು ನಿಮಗೆ ಸಮಸ್ಯೆಯಾಗಿ ಕಾಣುವುದಿಲ್ಲ. ಆದರೆ ದೇವರನ್ನು ನೆನೆಯದೇ ಇದ್ದರೆ ಈ ವಿಷಯಗಳ ಮೇಲೆ ಬಾಂಧವ್ಯ ಬರುವುದು ಖಚಿತ. ಅದು ನಿಮಗೆ ಭಯಂಕರವಾದ ನೋವನ್ನು ನೀಡುತ್ತದೆ. ಓಂ ಶಾಂತಿ. ದೇವರು ನೀಡುವ ಜ್ಞಾನವನ್ನು ಮುರಳಿ ಎಂದು ಹೇಳುತ್ತೇವೆ. ಇದು ಎಲ್ಲ ಬ್ರಹ್ಮಕುಮಾರಿಯರ ರಾಜಯೋಗ ಧ್ಯಾನ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಲಭ್ಯವಿದೆ.